ನಮಸ್ತೆ, Tuluvanadu vlogs channel ವೀಕ್ಷಣೆ ಮಲ್ತೊಂದು ಇಪ್ಪುನ ಮಾತ ಎಂಕಲ್ನ tulu ಅಪ್ಪನ ಬಂಧುಲೆಗ್ಲ ಕುಡೋರ ಸೊಲ್ಮೆ ಸಂದಾಯ್ತ ಮಲ್ತೊಂದು, ಎಂಕಲ್ನ ಚಾನಲ್ ನಿಗುಲು ಸಬ್ಸ್ಕ್ರೈಬ್ ಮಲ್ಪನ್ನಗುಲು ಇತ್ತನ ನನಾತ್ ಸಬ್ಸ್ಕ್ರೈಬ್ ಮಲ್ತದೆ ಎಂಕಲೆಗ್ ಈ ಒಂಜಿ ಸ್ಥಳೀಯವಾಯಿನಂಚಿತ್ತಿನ ಮಾಹಿತಿ ಕೊರ್ರೆಗ್ ನನಾತ್ ಸಪೋರ್ಟ್ ಮಲ್ಪಲೆ, ನನಾತ್ ನಿಗಲ್ನ ಬೆರಿತಾಂಗ್ ಕೊರ್ಲೆ ಬಂದ್.
ಮಾತಾಯನ್ನ ತುಳುವೆಪ್ಪೆನ ಮಟ್ಟೆಲ್ದ ಮೋಕೆದ ಜೋಕುಲೆಗ್ ಕುಡರ ಸೊಲ್ಮೆ ಸಂದ ಒಂದು ಎಂಕಲ್ನ ಕರಿನ ವಿಡಿಯೋ ಗುಡ್ಡೆದ ಭೂತ ನೆಕ್ ನಿಕಲ್ನ ಬೆರಿತಾಂಗ ಮಲ್ಲ ಮಟ್ಟಡಿತ್ತನ ಪನ್ಪಿ ಸಂತೋಷುಡು ಇನಿ ಕುಡೊಂಜಿ ಎಗ್ಗೆದೊಟ್ಟುಗು ನಿಕಲ್ನ ದುಂಬು ಬೋದ. ಬಂಧುಲೆ, ಈ ದುಂಬು ಪನಿ ಲೆಕ್ಕನೆ ತುಳುನಾಡು ಪಂಡ ಅವು ಬಗೆ ಬಗೆತ ಆರಾಧನೆದ ಗೂಡು. ಮುಲ್ಪ ಕಾಡ ಮುರ್ಗ, ನೀರ ಕಡಲು, ಪುಂಚದೊಚ್ಚು, ರಾಪಿ ಪಕ್ಕಿ, ಉಂತಿ ಮರ, ಪಾಡಿ ಕಲ್ಲು, ಉನ್ಪಿನುಪ್ಪು, ನಡಪಿ ಮಣ್ಣು, ಪರಪು ತುದೆಟು ಮಾತ ದೇವೆರನು ತೂತಿನ ಕುಲು ತುಳುವೆರು. ಪ್ರಕೃತಿ ದೊಟ್ಟುಗು ಬದುಕೊಂದು ಬಗೆ ಬಗೆತ ಆರಾಧನೆಡ್ ಜೀವನ ಕಟ್ಟೊಂದಿನ ಕುಲು ತುಳುವೆರು. ಇಂಚಿತ್ತಿನ ಆರಾಧನೆಲೆಡ್ ಒಂಜಿ ಬೊಬ್ಬರ್ಯಗ್ ಅಗೆಲು ಬಲಸುನು ಅತ್ತಂಡ ಬೊಬ್ಬರ್ಯಗ್ ಗಟ್ಟಿ ದೀಪುನು. ಬಂಧುಲೆ, ಬೊಬ್ಬರ್ಯೆ ಪಂಡ ತುಳುನಾಡುದ ಮಾಮಲ್ಲ ಶಕ್ತಿ. ಅಲ್ಲಿ ಕಡಲು, ಸುಲ್ಲಿ ಕಡಲು, ನೀರ ಕಡಲು, ಪೇರ ಕಡಲು, ಕತ್ತೇರಿ ಕಡಲು, ಮುತ್ತೇರಿ ಕಡಲು, ನೆತ್ತೇರ ಕಡಲು ಪನ್ಪಿ ಏಳು ಕಡಲ ನಡುಟು ಉದಿತು ಬತ್ತಿ ದೈವಶಕ್ತಿ. ಗಟ್ಟೊಗು ಸಿರಿಮುಡಿ, ಸಮುದ್ರಗು ಸಿರಿಪಾದ, ಈಶ್ವರ ದೇವರ ತ್ರಿಶೂಲ, ಇಂದ್ರ ದೇವರ ವಜ್ರಾಯುಧನೆ ರಾಮಪದಂಟಿ ಮಲ್ಪ ಒಂದು ಏಳೂರ ಪಟ್ನ ಪಟ್ನ ಮೊಗವೀರ ಸಮಾಜಗೊಂಜಿ ಕುಲದೈವತಾನು ಪನ್ಪ ಒಂದು ಮೂಳೂರುಡು ಮೂಲ, ಬೊಲ್ಯಾಲಡು ಸಾನ, ಪರೀಕಡ ಚಿರಸ್ಥಾನ ಪನ್ಪ ಒಂದು ರಡ್ಡು ಕಾರ ನರಮಾನಿಡ್ದು ನಾಲ್ಕು ಕಾರ ಪಶುಕುಲ್ ನಡೆ ಮುಟ್ಟ ಐಶಗೊಂಜಿ ಪಟ್ಟ ಕಟ್ಟದ ಕಾಪುದೀದು ಕಾತೊಂದು ಬರ್ಪಿನ ಮಾಮಲ್ಲ ಶಕ್ತಿ ದೈವ ಬೊಬ್ಬರಿ. ಬಂಧುಲೆ, ದೈವ ಬೊಬ್ಬರಿಯನ ಒಟ್ಟುಗು ನೀಚೆ, ಗುಳಿಗೆ, ಚೌಂಡಿ ಇಂಚ ಕಟ್ಟು ಕಾವಲ್ದ ಶಕ್ತಿಲ್ಲ ಇಪ್ಪುವ. ವರ್ಷಗೊರ ಬೊಬ್ಬರಿಯಗದಿ ಅಂದಾಂಡ ಕಿದೆಟಿಪ್ಪುನ ಎರು ಬೋರಿ ಪೆತ್ತ ಕೈಕಂಜಿಲೆಗ್ ಬರ್ಪುನ ಸೀಕಲು ಮಾತ ದೂರ ಆಪುಂಡು, ಗೋಸಂಪತ್ತು ದಿಂಜಾದ್ ನರಮಾನಿ ಜೀವನಲ ಎಡ್ಡೆಡು ನಡಪುಂಡು ಪನ್ಪಿ ನಂಬಿಕೆ. ಇಲ್ಲದ ಆರಾಧನೆದ ಕ್ರಮವಾದ ಉರ್ಪೆಲ್ ಅರಿತ ಗಟ್ಟಿ ಮಲ್ತದ್ ತಡ್ಪೆಡ್ ರಡ್ಡು ಕೊಡಿ ಇರೆ ಪಾಡ್ದು ನುಪ್ಪು ಗಟ್ಟಿ ಮೀಂದ ಕಜಿಪು ಮಣ್ಣದ ತಿಬಿಲಡ್ ದೀಪ ಪೊತ್ತಾದ ತಡ್ಪೆಡ್ ದೀದ್ ಒಂಜಿ ಚೊಂಬು ನೀರ್ದ ಒಟ್ಟುಗು ಕೊನತದ ಕಿದೆಟಿಪ್ಪುನ ಪಶುಕುಲೆಗ್ ತುರತುಗೆತ್ತದು ಕಿದೆತ ಬೆತ್ತಡಿದ ಜಾಗ ಶುದ್ಧ ಮಲ್ತದ ತಡ್ಪೆಡಿತ್ತಿನ ಇರೆನ ತೀರ್ತದೀದ್ ದೀಪ ಬೊತ್ತಾದ ಇಂಚ ಪ್ರಾರ್ಥನೆ ಮಲ್ಪೇರು. ಸ್ವಾಮಿ bobbarya neecha, ಅನಾದಿ ಕಾಲೊಡ್ದಿಂಚಿ ಈ ಕಿದೆತ ಪಶುಕುಲೆನ್ ಮುಂಡೊಗೊಂಜಿ ಮುಂಚಿ ಕಲ್ಲುದಾತ ಲೋಪ ಬರಂದಿಲಕ್ಕ ಕಾತೊಂದು ಬೋದಿನ ಸತ್ಯಲು ನಿಕುಲು. ಎಂಕಲ್ನ ಇಲ್ಲದನೇ ಒಂಜಿ ಭಾಗ ಆಯಿನ ಈ ಗೋ ಸಂಪತ್ತು ಕಾತು ರಕ್ಷಣೆ ಮಲ್ಪುನ ಸತ್ಯೊಲೆಗ್ ಒಂಜಿ ದಿನತ ಅಗೆಲು ಕೊರ್ಪುನ ಹಿರಿಯಕುಲು ಮಲ್ತೊಂದು ಬೋದಿನ ಆರಾಧನೆ ಪ್ರಕಾರವಾದ ಇನಿತ ದಿನ ಎಂಕುಲು ಕಿಂಚಿತ್ತಡು ಮಲ್ತದ ಬಲಸುದ ಮಲ್ತಿ ಅಟ್ಟಣೆಡು ಅನೇಕ ತರ ಹೆಚ್ಚಿ ಕಮ್ಮಿ ಉಪ್ಪರೆಯಾವು ಸತ್ಯೊಲೆ. ತಪ್ಪು ಇತ್ತುಂಡ ಒಪ್ಪು ಮಲ್ತೊಂದು ಕೊರ್ನೆ ಅಗೆಲಿನ ಸಂತೋಷಡು ಕೈಕೊಂದು ನನದುಂಬುಗುಲ ಈ ಕಿದೆತ ಎರು ಬೋರಿ ಕೈಕಂಜಿಲು ಪೋಯಿನಲ್ಪ ಬತ್ತಿನಲ್ಪ ಕಾತು ರಕ್ಷಣೆ ಮಲ್ತೊಂದು ಬಲ ಪನ್ಪಿನ ಭಕ್ತಿದ ಪ್ರಾರ್ಥನೆ. ಇಂಚ ಬಂದು ಕೈ ಮುಗಿದು ಪಿರ ತಿರ್ಗದು ಉಂತೊಡು. ಅಪಗ ದೈವ ಅಗೆಲನು ಸ್ವೀಕಾರ ಮಲ್ಪುಂಡು ಪನ್ಪಿ ನಂಬಿಕೆ. ಬೊಕ್ಕ ನೀರು ತಲ್ತದು ಇರೆತ ಅಗೆಲನ ಪ್ರಸಾದ ಪಂದ್ಗೆ ತಂದು ನೀರು ಗೂಸುದು ಪಿರ ಇಲ್ಲಡೆ ಬರ್ಪಿನ ಕ್ರಮ. ಬಂಧುಲೆ, ವಾಸ್ತವವಾದ ಬೊಬ್ಬರಿಯಗ್ ಮೀನು ಕೋರಿ ಬಲಸುನ ಕ್ರಮ ಇಜ್ಜಿ. ಬೊಬ್ಬರಿಯನ ಒಟ್ಟುಗುಪ್ಪುನ ನೀಚೆಗ್ ಅವು ಸಂದಾಯ್ತ ಆಪುಂಡು ಪನ್ಪಿ ನಂಬಿಕೆ ಹಿರಿಯಕಲ್ನ. ಕೆಲವೆರು ನೆತ್ತ ಒಟ್ಟುಗು ಒಂತೆ ಕಲೀನ್ಲಾ ದೀಪೆರು. ಕೆಲವು ಕಡೆಟ್ ಮೀನು ಕೋರಿ ತಿನಂದಿ ನಕುಲು ಬಸಲೆ ಕುಂಬುಡದ ಕಜಿಪುಲ ಅಗೆಲು ಬಲಸುನ ಕ್ರಮ ಉಂಡು. ಒಟ್ಟುಗು ಇಲ್ಲಡುಪ್ಪುನ ನರಮಾನಿ ಮಾತ್ರ ತಂದೆ ನಮಕಾದು ಬೆನ್ಪುನ ಪಶುಕುಲೆನ ಆರೋಗ್ಯದ ಬಗ್ಗೆಲ ತುಳುವೆರು ಮೋಕೆ ಕಾಳಜಿ ಒಂದು ಐಕಾದ ಸೇವೆ ಮಲ್ಪುನ ಉಂದು ತುಳುವೇರ್ನ ಬಂಗಾರ ಮನಸ್ಸನ್ನು ತೋಜವುನ ಪೊರ್ಲುದ ಆರಾಧನೆ. ನನಾತ್ ವಿಡಿಯೋ ತೂವರೆ ಎಂಕಲ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ ಬಂದಕ್ಕೇನಂದುಲ್ಲ. ಸೊಲ್ಮೇಲು.